13ನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಶಂಕುವಿನ ಓರೆ ಎತ್ತರ 8 ಸೆಂಟಿಮೀಟರ್ ಆಗಿದೆ. ಅದರ ಅರ್ಧ ಶೃಂಗ ಕೋನವು 60 ಡಿಗ್ರಿ ಆದಾಗ ಶಂಕುವಿನ ಪಾದದ ತ್ರಿಜ್ಯ, ಶಂಕುವಿನ ಪಾದದ ತ್ರಿಜ್ಯ ಅಂದ್ರೆ ಪಾದದ ವ್ಯಾಸವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ತ್ರಿಜ್ಯ ಅಲ್ಲ, ವ್ಯಾಸವನ್ನ ಹೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಈ ಒಂದು ಚಿತ್ರವನ್ನ ಗಮನಿಸಿದ್ರೆ ಸೊ ಇಲ್ಲಿ ABC ಒಂದು ಲಂಬಕೋನ ತ್ರಿಭುಜವಾಗ್ತಾ ಇದೆ. ಇದೊಂದು ಲಂಬಕೋನ ತ್ರಿಭುಜವಾಗ್ತಾ ಇದೆ. ಸೊ ಇಲ್ಲಿ ಕೋನ 60, ಈ 60 ಡಿಗ್ರಿಗೆ ಸೊ ಇಲ್ಲಿ ABC ಈ ತ್ರಿಭುಜವನ್ನ ಗಮನಿಸಿದ್ರೆ ಈ ಕೋನ 60 ಡಿಗ್ರಿಗೆ ಅಭಿಮುಖವಾಗಿರುವ ಬಾಹು ಯಾವ್ದಾಗತ್ತೆ ಹೇಳಿ? AB ಆಗತ್ತೆ. ಹಾಗಾದ್ರೆ AB ಏನಾಯ್ತು? ಅಭಿಮುಖ ಬಾಹು. ಆದರೆ BC ಏನಾಗಿದೆ ಹೇಳಿ? ಪಾರ್ಶ್ವ ಬಾಹು. ಅದೇ ರೀತಿ AC ಏನಾಗಿದೆ ಹೇಳಿ? ವಿಕರ್ಣ ಆಗಿದೆ. ಸೊ ಇವುಗಳನ್ನ ಮೊದಲನೇದಾಗಿ ಪತ್ತೆ ಹಚ್ಚಬೇಕಾಗಿದೆ. ಸೊ ಈಗ ನಾವೇನ್ ಮಾಡ್ಬೇಕಾಗಿದೆ, ಇಲ್ಲಿ AB ಏನಾಗಿದೆ ಹೇಳಿ? AB so ಇದೇನಾಗಿದೆ? ಈ ಒಂದು ವೃತ್ತದ ತ್ರಿಜ್ಯವಾಗಿದೆ ಅಲ್ವಾ? ಸೊ AB ವೃತ್ತದ ತ್ರಿಜ್ಯ. ಸೊ ಅದೇ ರೀತಿ BC ಏನಾಗಿದೆ? BC ಏನಾಗಿದೆ? ಈ ಒಂದು ಶಂಕುವಿನ ಎತ್ತರ. BC ಏನಾಗಿದೆ? ಶಂಕುವಿನ ಎತ್ತರ ಆಗಿದೆ. ಅದೇ ರೀತಿ AC ಏನಾಗಿದೆ? ಈ ಶಂಕುವಿನ ಓರೆ ಎತ್ತರ ಆಗಿದೆ. ಶಂಕುವಿನ ಓರೆ ಎತ್ತರ ಆಗಿದೆ. ಹಾಗಾದ್ರೆ ತ್ರಿಭುಜ ABC, so Tribhuja ABC ಅಲ್ಲಿ ಸೊ ನಾವೀಗ BA ಅನ್ನ ಕಂಡುಹಿಡಿಯೋಣ. ತ್ರಿಜ್ಯವನ್ನ ಕಂಡುಹಿಡಿದಾಗ ಸೊ ಇದರ ವ್ಯಾಸವನ್ನ ಹೇಳ್ಬೋದು. ಯಾಕಂದ್ರೆ ತ್ರಿಜ್ಯದ ಎರಡು ಪಟ್ಟು ಏನಾಗತ್ತೆ ಮಕ್ಕಳೇ? ವ್ಯಾಸವಾಗತ್ತೆ. ಹಾಗಾಗಿ ನಾವಿಲ್ಲಿ AB ಬಾಹುವಿನ ತ್ರಿಭುಜ ABC ಅಲ್ಲಿ AB ಬಾಹುವಿನ ಅಳತೆಯನ್ನ ಹೇಳೋಣ. ಸೊ ಇಲ್ಲಿ AB ಬಾಹು ಮತ್ತು AC ಬಾಹುಗಳನ್ನ ಕನ್ಸಿಡರ್ ಮಾಡಿದ್ರೆ ಸೊ ತ್ರಿಕೋನಮಿತಿ ಯಾವ್ದಾಗತ್ತೆ? ಸೈನ್ ಆಗತ್ತೆ. ಯಾಕಂದ್ರೆ ಸೈನ್ ಏನಾಗತ್ತೆ ಮಕ್ಕಳೇ? ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಆಗತ್ತೆ. ಸೊ ಇಲ್ಲಿ sine 60 degree so is equal to ಏನಾಗತ್ತೆ? AB divided by AC ಆಗತ್ತೆ. ಸೊ ಈ ಎರಡು ಬಾಹುಗಳನ್ನೇ ಯಾಕೆ ತಗೊಂಡ್ವಿ ಅಂದ್ರೆ ಸೊ ಇಲ್ಲಿ AC ಬಾಹುವಿನ ಅಳತೆ ಗೊತ್ತಿದೆ, ಅದೇ ರೀತಿ ಕೋನದ ಅಳತೆಯು ಕೂಡ ಗೊತ್ತಿದೆ. ಹಾಗಾಗಿ AB ಬಾಹುವಿನ ಅಳತೆಯನ್ನ ನಾವು ಈಸಿಯಾಗಿ ಹುಡುಕ್ಬೋದು. ಸೊ ಇಲ್ಲಿ sine 60 degree equal to ಏನಾಗಿದೆ ಹೇಳಿ?
AB sine 60 degree equal to ಏನಾಗುತ್ತೆ? AB divided by AC ಅಳತೆ 8 ಮೀಟರ್ ಆಗಿದೆ. ಹಾಗಾಗಿ ಇಲ್ಲಿ ಸೊ ಇದೇನಾಗುತ್ತೆ? ಸೈನ್ 60 ಡಿಗ್ರಿ ಅಂದ್ರೆ √3 divided by 2 equal to AB divided by 8. So ಇಲ್ಲಿ AB equal to ಏನಾಗುತ್ತೆ? ಸೊ AB equal to ಏನಾಗುತ್ತೆ? 8 √3 divided by 4, sorry, divided by 2. So 2 ones are 2, 2 fours are 8 ಅಲ್ವಾ? ಸೊ AB equal to ಏನಾಗ್ತಾ ಇದೆ? 4 √3 ಆಗುತ್ತೆ. 4 √3 ಮೀಟರ್ ಆಗತ್ತೆ. ಸೊ ಇದೇನು ನಮ್ದು ವೃತ್ತದ ತ್ರಿಜ್ಯವಷ್ಟೇ ಗೊತ್ತಾಗಿದೆ. ಸೊ ನಮ್ಗಿಲ್ಲಿ ಏನ್ ಬೇಕಾಗಿದೆ? ಇದರ ವ್ಯಾಸ ಅಂದ್ರೆ DA ಬೇಕು ಅಲ್ವಾ? ಸೊ ಹಾಗಾದ್ರೆ ಇಲ್ಲಿ ವ್ಯಾಸ ಈಕ್ವಲ್ ಟು ಏನಿದೆ ಮಕ್ಕಳೇ? AD ಅಲ್ವಾ? ಸೊ AD. So ಇದೇನಾಗುತ್ತೆ? 2 into 4 √3, 4 √3 equal to ಏನಾಗುತ್ತೆ? 8 √3 ಮೀಟರ್. ಸೊ ಇದೇನಾಗುತ್ತೆ? ಈ ಒಂದು ಶಂಕುವಿನ ಪಾದದ ವ್ಯಾಸ ಆಗಿದೆ.